ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ನನ್ನ ಡೈಲಿ ರುಟೀನ್ ನಿಮಗೆ ಗೊತ್ತೇ ಇದೆ. ಕುಕ್ಕರಲ್ಲಿ ಅನ್ನ ಇಡೋದು, ಬಿಸಿನೀರು ಮಾಡೋದು ಮತ್ತು ಸ್ವಲ್ಪ ಕ್ಲೀನ್ ಮಾಡೋದು, ಇದು ನನ್ನ ಡೈಲಿ ರುಟೀನ್ ಆಗಿರುತ್ತೆ. ಇವತ್ತು ಸ್ಪೆಷಲ್ಲಾಗಿ ಏನಾದರೂ ಮಾಡುವ ಅಂತೇಳಿ ಚಿಕನ್ ರೆಸಿಪಿನ ಮಾಡ್ತಾಯಿದ್ದೇನೆ. ಸಖತ್ತಾಗಿ ಬಂದಿದೆ, ಸೂಪರಾಗಿದೆ. ನಾನಿವತ್ತು ಉದ್ದಿನ ದೋಸೆ ಮಾಡ್ತಾಯಿದ್ದೇನೆ, ಹಾಗಾಗಿ ಅದಕ್ಕೆ ಅಂತೂ ತುಂಬ ಚೆನ್ನಾಗಾಗುತ್ತೆ. ಉದ್ದಿನ ದೋಸೆ ಆದರೆ ಬೇಗ ಬಾ ಮಾಡಿ ಮುಗಿಸ್ಬೋದು. ಅದಕ್ಕೆ ಈ ರೆಸಿಪಿಗೆ ಟೈಮ್ ಸ್ವಲ್ಪ ಜಾಸ್ತಿ ಇರ್ತದೆ. ಮ್ಯಾರಿನೇಷನ್ ನಾನು ಮುಂಚಿನ ದಿವಸವೇ ಮಾಡಿ ಇಟ್ಟಿದ್ದೇನೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಈಸಿ ಆಗುತ್ತೆ. ಈ ರೆಸಿಪಿಯಲ್ಲಿ ಮ್ಯಾರಿನೇಷನ್ ತುಂಬಾ ಮುಖ್ಯ. ಇಲ್ಲಿ ಮ್ಯಾರಿನೇಷನ್ ಎಷ್ಟು ಹೊತ್ತಿರ್ತೀರಿ ಅಷ್ಟು ಚೆನ್ನಾಗಿ ನಿಮಗೆ ಗ್ರೇವಿ ಬರುತ್ತೆ. ನಾನಿಲ್ಲಿ ಚಿಕನ್ ಮ್ಯಾರಿನೇಷನ್ ಮಾಡ್ತಾಯಿದ್ದೇನೆ. ಚಿಕನ್ ಒಂದು ಕೆ ಜಿ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರು ಹಾಕಿದ್ದೇನೆ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಸ್ವಲ್ಪ ಹಳದಿ powder, garam masala powder, one teaspoon garam masala powder ಹಾಕ್ಕೊಂಡಿದ್ದೇನೆ, one tea spoon jeera powder ಹಾಕ್ಕೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕ್ಕೊಂಡಿದ್ದೇನೆ, ಮತ್ತೊಂದು ಒಂದು tea spoon red chilli powder ಹಾಕ್ಕೊಂಡಿದ್ದೇನೆ, ಮತ್ತು ಸ್ವಲ್ಪ ಉಪ್ಪು, ಹಾಗೆ ಒಂದು ನಿಂಬೆಹಣ್ಣಿನ ರಸ. ಇವಾಗ ಕೊನೆಯದಾಗಿ ಕಸೂರಿ ಮೇಥಿ ಪೌಡರ್ನ ಹಾಕ್ಕೊಂಡಿದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಸೂರಿ ಮೇಥಿಯನ್ನು ನಾನು ಡ್ರೈ ರೋಸ್ಟ್ ಮಾಡಿಬಿಟ್ಟು ಮತ್ತೆ ಪುಡಿ ಮಾಡಿರುವಂಥದ್ದು. ನಾವು ಕೈಯಲ್ಲೇ ಪುಡಿ ಮಾಡ್ಕೋಬೋದು. ಇವಾಗ ಚಿಕನ್ ಮ್ಯಾರಿನೇಷನ್ಗೆ ರೆಡಿ ಆಗ್ತಾಯಿದೆ. ಇದನ್ನು ಎರಡು ಗಂಟೆ ತನಕ ಇಡಬೇಕು. ಬಟ್ ನಾನು ನಿನ್ನೆ ರಾತ್ರಿಯೇ ಮ್ಯಾರಿನೇಷನ್ಗೆ ಇಟ್ಟಿದ್ದೆ, ಬೆಳಿಗ್ಗೆಗೆ ಸುಲಭ ಆಗುತ್ತೆ ಅಂತೇಳಿ. ಇವಾಗ ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಬಟರ್ ಹಾಕ್ಕೊಂಡಿದ್ದೇನೆ. ಬಟರ್ ಜೊತೆಗೆ ಸ್ವಲ್ಪ ತೆಂಗಿನೆಣ್ಣೆ ಕೂಡ ಹಾಕ್ಕೊಂಡಿದ್ದೇನೆ. ಬಟರ್ ಆಪ್ಷನಲ್, ತೆಂಗಿನೆಣ್ಣೆಯಲ್ಲೇ ನೀವು ಫ್ರೈ ಮಾಡ್ಕೋಬೋದು. ಬಟರ್ ಫ್ಲೇವರ್ ನಿಮ್ಗೆ ಗೊತ್ತಿದೆಯಲ್ಲ, ಬಟರ್ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಮ್ಯಾರಿನೇಷನ್ ಮಾಡಿದಂತಹ ಚಿಕನನ್ನು ಒಂದೊಂದನ್ನೇ ಹಾಕ್ತಾ ಇದ್ದೇನೆ. ಇಲ್ಲಿ ಡೀಪ್ ಫ್ರೈ ಅವಶ್ಯಕತೆ ಇಲ್ಲ, ಶಾಲೋ ಫ್ರೈ ಮಾಡ್ಕೋಬೇಕು. ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ರೆಡ್ ಕಲರ್ ಬರುತ್ತೆ, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕು.
ಚಿಕನ್ ಫ್ರೈ ಎಲ್ಲ ಆಯಿತು. ಇವಾಗ ಅದೇ ಪ್ಯಾನಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈ ಈರುಳ್ಳಿ ಫ್ರೈ ಮಾಡಬೇಕಿದ್ರೆ ನನಗೆ ಗೊತ್ತಾಯಿತು, ನಾನು ಬಾಣಲೆಯನ್ನು ವಾಶ್ ಮಾಡಬೇಕಿತ್ತು, ನಂತರ ಎಣ್ಣೆ ಹಾಕಬೇಕಿತ್ತು ಅಂತೇಳಿ. ಬಟ್ ನನಗೆ ಫ್ಲೇವರ್ ಚೆನ್ನಾಗಿ ಬರ್ಬೋದು ಅಂತೇಳಿ ಅದೇ ಬಾಣಲೆಗೆ ಆಯಿಲ್ ಹಾಕಿಬಿಟ್ಟು ಆನಿಯನ್ನ ಹಾಕಿಬಿಟ್ಟೆ. ಬಟ್ ಈ ತಪ್ಪು ನೀವು ಮಾಡ್ಕೋಬೇಡಿ, ಯಾಕಂತಂದರೆ ಟೊಮೆಟೊ ಪ್ಯೂರಿ ಹಾಕಿದ ನಂತರ ಕಲರ್ ಫುಲ್ ಚೇಂಜ್ ಆಗುತ್ತೆ. ಆನಿಯನ್ ಫ್ರೈ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿಬಿಟ್ಟೆ. ಮತ್ತು ಇವಾಗ ಟೊಮ್ಯಾಟೊ ಪ್ಯೂರಿ ಹಾಕ್ಕೊಂಡಿದ್ದೇನೆ. ನೀವು ಟೊಮೆಟೊ ಜಾಸ್ತಿ ತೊಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂತಂದರೆ ಕರ್ಡಲ್ಲಿ ಆಲ್ರೆಡಿ ನಾವು ಮ್ಯಾರಿನೇಷನ್ ಮಾಡಿರ್ತೇವೆ. ಎರಡೇ ಎರಡು ಟೊಮೆಟೊನ ಪ್ಯೂರಿ ಮಾಡ್ಕೊಳ್ಳಿ. ಇವಾಗ ಒಂದೊಂದೇ ಟೀ ಸ್ಪೂನನ್ನು ಹಾಕ್ತಾಯಿದ್ದೇನೆ. ಒಂದು tea spoon Kashmiri red chilli powder, ಒಂದು ಟೀ ಸ್ಪೂನ್ ಕೊರಿಯಾಂಡರ್ ಪೌಡರ್, ಒಂದು ಟೀ ಸ್ಪೂನ್ ಜೀರಾ ಪೌಡರ್ ಮತ್ತು ಸ್ವಲ್ಪ ಗರಂ ಮಸಾಲ, ಅದರ ಒಟ್ಟಿಗೆ ಹಳದಿ ಪೌಡರ್, ಇಷ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೇನೆ. ಸಾಧಾರಣ ನಾನು ಲೋ ಫ್ಲೇಮಲ್ಲಿ ಐದರಿಂದ ಏಳು ನಿಮಿಷ ಫ್ರೈ ಮಾಡ್ಕೊಂಡಿದ್ದೇನೆ. ಫ್ರೈ ಮಾಡಿದ ನಂತರ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ತಣ್ಣಗಾದ ನಂತರ ನಾನು ಇದನ್ನು ಗ್ರೈಂಡ್ ಮಾಡ್ತೇನೆ. ಪೇಸ್ಟ್ ಥರ ಮಾಡಿಬಿಟ್ಟು ಮತ್ತೆ ನಾನು ಗ್ರೇವಿ ಮಾಡ್ತಾಯಿದ್ದೇನೆ. ನಾನು ಫ್ಯಾನ್ ಅಡಿಗೆ ಇಟ್ಟಿದ್ದೆ, ತಣ್ಣಗಾಗಿದೆ. ಇವಾಗ ನಾನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಒಂದೆರಡು ಸುತ್ತು ತಿರುಗಿಸಿದರೆ ಬೇಗನೆ ಗ್ರೈಂಡ್ ಆಗುತ್ತೆ. ಇವಾಗ ಅದೇ ಪ್ಯಾನನ್ನು ತೊಳೆದುಬಿಟ್ಟು ಅದಕ್ಕೆ ನಾನು ಮಸಾಲಾನ ಹಾಕ್ತಾಯಿದ್ದೇನೆ. ನೋಡಿ, ಮಸಾಲ ಯಾವ ರೀತಿ ಕಲರ್ ಬಂದಿದೆ ಅಂತೇಳಿ. ಮಿಕ್ಸಿ ತೊಳೆದ ನೀರು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನಂತರ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಫ್ಲೇಮನ್ನು ಲೋವಲ್ಲಿ ಇಡಲಿಲ್ಲ, ಮೀಡಿಯಮಲ್ಲಿ ಇಟ್ಟಿದ್ದೇನೆ. ಮೀಡಿಯಮಲ್ಲಿ ಇಟ್ಬಿಟ್ಟು ಸಾಧಾರಣ ಐದರಿಂದ ಏಳು ನಿಮಿಷ ನಾನು ತಿರುಗಿಸ್ತಾ ಇದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಇವಾಗ ಚಂದ ಕುದಿ ಬಂದ ನಂತರ ಕ್ವಾಂಟಿಟಿ ನೋಡಿ ತುಂಬ ಕಡಿಮೆ ಆಗಿದೆ, ಗ್ರೇವಿ ಕೂಡ ತಿಕ್ಕಾಗಿದೆ. ಇವಾಗ ನಾನು ಫ್ರೈ ಮಾಡಿದಂಥ ಚಿಕನ್, ಅಂದರೆ ಚಿಕನ್ ಟಿಕ್ಕಾ ಇದೆಯಲ್ಲ, ಅದನ್ನು ಗ್ರೇವಿಗೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನು ದಪ್ಪ ತೆಂಗಿನ ಹಾಲನ್ನು ಹಾಕ್ಕೋತಾ ಇದ್ದೇನೆ. ಇವಾಗ ನಾನು ಇದನ್ನು ಹತ್ತು ನಿಮಿಷ, ಹತ್ತರಿಂದ ಹನ್ನೆರಡು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ಇವಾಗ ಕೊರಿಯಂಡರ್ ಲೀಫಲ್ಲಿ ಗಾರ್ನಿಷ್ ಮಾಡಿದರೆ ಚಿಕನ್ ಟಿಕ್ಕ ಮಸಾಲ ರೆಡಿಯಾಗುತ್ತೆ. ಬಾಯಲ್ಲಿ ಇವಾಗಲೂ ನೀರು ಬರ್ತಾ ಇದೆ. ಚಿಕನ್ ಟಿಕ್ಕ ಮಸಾಲ ರೆಡಿಯಾಗಿದೆ, ಬಾಯಲ್ಲಿ ನೀರು ಬರ್ತಾ ಇದೆ. ಚಿಕನಲ್ಲಿ ತುಂಬ ವೆರೈಟೀಸ್ ಇದೆ, ತುಂಬ ವೆರೈಟಿ ಮಾಡ್ಕೋಬೋದು, ತುಂಬ ರೆಸಿಪೀಸ್ ಇದೆ. ನಾನು ಮಾಡ್ತಾ ಇದ್ದೇನೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಮಾತಾಡಲ್ಲ ಮೇಲೂ ಇವಾಗ ಬರಬೇಕಿದ್ರೆ ನಾನು ಮಸ್ಕ್ ಮೆಲನ್ ತೊಗೊಬಂದೆ. ರೋಡ್ ಸೈಡಲ್ಲಿ ಸೇಲ್ ಮಾಡ್ತಾಯಿದ್ರು, ಅಂದರೆ ಗಾಡೀಲಿ ಸೇಲ್ ಮಾಡ್ತಾಯಿದ್ರು. ಅರವತ್ತು ರೂಪಾಯಿಗೆ ಎರಡು, ಅದಕ್ಕೆ ನಾನು ಎರಡು ತೊಗೊಬಂದೆ. ಹಾಗೆ ಅದರ ಪಕ್ಕದಲ್ಲೇ ಅವರದೇ ಇರಬೇಕು, ಬಟ್ ಜನ ಬೇರೆ ಇದ್ದರು, ಬೆಳ್ಳುಳ್ಳಿ ಸೇಲ್ ಮಾಡ್ತಾಯಿದ್ರು. ನಾನು ನಿನ್ನೆ ಮೋರಿಂದ ತಗೊಬಂದೆ. ಬೆಳ್ಳುಳ್ಳಿಗೆ ಹಂಡ್ರೆಡ್ ಗ್ರಾಮ್ಸ್ಗೆ ಫಿಫ್ಟಿ ರುಪೀಸ ಫಾರ್ಟಿ ಫೈವ್ ರುಪೀಸನ್ನೇ ಇತ್ತು. ಬಟ್ ಇಲ್ಲಿ ಒಂದು ಕೆ ಜಿಗೆ ಹಂಡ್ರೆಡ್ ಒನ್ ಫಿಫ್ಟಿ, ಬಟ್ ನನಗೆ ಸೆವೆನ್ ಫಿಫ್ಟಿ ಗ್ರಾಮು ಹಂಡ್ರೆಡ್ ರುಪೀಸಲ್ಲಿ ಕೊಟ್ಟರು. ಅದು ತೊಗೊಬಂದೆ, ತೋರಿಸ್ತೇನೆ ನಿಮಗೆ. ಒಳ್ಳೆಯದಿದೆ ಬೆಳ್ಳುಳ್ಳಿ, ಏನು ಚೆನ್ನಾಗಿಲ್ಲ ಅಂತೇನಿಲ್ಲ, ಎಳೆದು ಕೂಡ ಅಲ್ಲ, ಚೆನ್ನಾಗಿತ್ತು. ನಾನು ಇಲ್ಲಾಂದರೆ ತೊಗೊಳ್ಳೋದಿಲ್ಲ ಅಂಥದ್ದೆಲ್ಲ. ನಾನು ತೋರಿಸ್ತೇನೆ ನೋಡಿ. ಇದರಲ್ಲಿ ಸೆವೆನ್ ಹಂಡ್ರೆಡ್ ಫಿಫ್ಟಿ ಗ್ರಾಮ್ ಇದೆ ನೋಡಿ, ಇಷ್ಟು ಚೆನ್ನಾಗಿದೆ. ಇನ್ನಿದನ್ನು ಬಿಸಿಲಲ್ಲಿ ಇಡಬೇಕು. ನನಗೆ ಧೈರ್ಯ ಇನ್ನೂ ಬರೋದಿಲ್ಲ, ಬಟ್ ಬಿಸಿಲಲ್ಲಿ ಹಾಕಿದರೆ ಸ್ವಲ್ಪ ಧೈರ್ಯ ಬರುತ್ತೆ. ಇಲ್ಲಾಂದರೆ ಒಳಗಡೆ ಇಟ್ಟರೆ ಇದು ಕೊಳೆತು ಹೋದರೆ ಅಂತ ಅಷ್ಟೇ. ಕೊಚಿನ್ ಬೇಕರಿಯಿಂದ ಸಮೋಸ ತಗ ತಗೊಬಂದಿದ್ದೇನೆ. ಕೊಚಿನ್ ಬೇಕರಿದು ಸಮೋಸ ಇದು ಚೆನ್ನಾಗಾಗುತ್ತೆ. ಅವರು ಚಿಕನ್ ಸಮೋಸ ಎಲ್ಲ ಸಿಗುತ್ತೆ, ಚಿಕ್ಕ ಚಿಕ್ಕ ಸಮೋಸ, ಅದು ಕೂಡ ಚೆನ್ನಾಗಾಗುತ್ತೆ. ನಾನಿವಾಗ ಮಸ್ಕ್ ಮೆಲನ್ ಜ್ಯೂಸ್ ಮಾಡೋಣ. ಸ್ವಲ್ಪ ಯಾವ ರೀತಿ ಮಾಡಲಿಕ್ಕಾಗತ್ತೆ ನೋಡ್ತೇನೆ, ಆ ರೀತಿ ಮಾಡೋಣ. ನಾನು ಮಿಕ್ಸಿಯಲ್ಲಿ ಇವಾಗ ಕಟ್ ಮಾಡಿಬಿಟ್ಟು ಹಾಕ್ತೇನೆ. ಇದು ತುಂಬ ಯೂಸ್ಫುಲ್ ಆಯಿತಾ ಮಿಕ್ಸಿ. ನಾನು ನಿನ್ನೆ ವಾಟರ್ ಮೆಲನ್ ಜ್ಯೂಸ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅಂದರೆ ಬೀಜ ಎಲ್ಲ ಇದರ ಒಳಗೆ ಒಳಗೆ ಉಳಿತದೆ ನೋಡಿ. ಈ ಥರ ಹಾಕುವಂಥದ್ದು, ಉಲ್ಟ, ಇದು ಉಲ್ಟ ನೋಡಿ, ಹೀಗೆ ಇಡುವಂಥದ್ದು. ಇದರ ಒಳಗಡೆಯಿಂದ ಹಾಕುವಂಥದ್ದು, ಒಳಗಡೆಯಿಂದ ಹಾಕುವಂಥದ್ದು. ಬೀಜ ಎಲ್ಲ ಇದರೊಳಗೆ ಉಳಿತದೆ, ನೀರೆಲ್ಲ ಇದರ ಹೊರಗಡೆ ಈ ಥರ ಬರುತ್ತೆ. ಸೂಪರ್ ಇದೆ, ನನಗೆ ತುಂಬ ಲೈಕ್ ಆಯಿತು. ತುಂಬ ಈಸಿ ಆಗುತ್ತೆ ನಮಗೆ ಜ್ಯೂಸೆಲ್ಲ ಮಾಡಲಿಕ್ಕೆ. ಇನ್ನಿವಾಗ ಮಕ್ಕಳು ಕೂಡ ಸ್ಕೂಲಿಂದ ಬಂದರು, ಜ್ಯೂಸ್ ರೆಡಿ ಮಾಡೋಣ. ನೀವು ನೋಡ್ತಾ ಇರುವಂಥದ್ದು ಈರುಳ್ಳಿಯ ಸಿಪ್ಪೆ. ಈ ಈರುಳ್ಳಿಯ ಸಿಪ್ಪೆಯಲ್ಲಿ ನಾನು ಪ್ಲಾಂಟಿಗೆ ಫರ್ಟಿಲೈಸರ್ ಮಾಡುವ ಅಂತೇಳಿ ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೇನೆ, ಪ್ಲಾಂಟಿಗೆ ಏನಾದರೂ ಫರ್ಟಿಲೈಸರ್ ಮನೆಯಲ್ಲೇ ಮಾಡಲಿಕ್ಕಾಗತ್ತಾ ಅಂತೇಳಿ. ಹಾಗಾಗಿ ಆನಿಯನ್ ಇದು ಸಿಪ್ಪೆಯನ್ನು ಅಂಗಡಿಯಿಂದ ತಗೊಂಡ್ಬಂದಿರೋದು, ತರಕಾರಿ ಅಂಗಡಿಯವರು ಕೊಟ್ಟಿರೋದು. ಇದು ಸ್ವಲ್ಪ ಮೊನ್ನೆ ಮಳೆಗೆ ಒದ್ದೆ ಆಗಿದೆ, ಹಾಗಾಗಿ ಇದನ್ನು ಬಿಸಿಲಲ್ಲಿ ಹಾಕುವ ಅಂತೇಳಿ.
ಯಾರು ಅಲೆ ಮೇಲೆ ಇನ್ನೊಂದು ಅಲ್ಲೇ ಖಾಲಿ ನೀರು. ಏತ್ ನೀರುಳ್ಳಿ ಮಾರೆ. ಅಲೆ ಮೂಲಂಜಿ ನೀರುಳ್ಳಿ ಅಲ್ಲೇ ಪ್ರೇಮ.
ಅದರಲ್ಲಿ ನಾಲ್ಕೈದು ಈರುಳ್ಳಿ ಸಿಕ್ಕಿತ್ತು, ನಾವು ಬಿಸಿಲಿಗೆ ಹಾಕ್ತಾ ಇದ್ದೇವೆ. ಸಂಜೆ ಹೊತ್ತಿಗೆ ಬಿಸಿಲು ಸ್ವಲ್ಪ ಈ ಕಡೆ ಬೀಳುತ್ತೆ, ಹಾಗಾಗಿ ಹಾಕ್ಕೊತಾ ಇದ್ದೇನೆ. ಜಾಸ್ತಿ ಏನು ಒದ್ದೆ ಆಗಲಿಲ್ಲ.
ಹಲೋ. ಪಪ್ಪಾಯಿಂದ.
ಇಲ್ಲಿ ಸ್ವಲ್ಪ ಬಿಸಿಲು ಇನ್ನೂ ಬೀಳುತ್ತೆ, ನಾಳೆ ಬೆಳಿಗ್ಗೆ ಹೊರಗಡೆ ಇಡಬೇಕು. ಈರುಳ್ಳಿಯ ಸಿಪ್ಪೆ ಚೆನ್ನಾಗಿ ಒಣಗಬೇಕು.
ಓ.
ಇದನ್ನು ಮಿಕ್ಸಿಯಲ್ಲಿ ಹಾಕಲಿಕ್ಕಿದೆ.
ಏರು.
ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪೌಡ್ರ್ ಮಾಡಬೇಕು.
ಇನ್ನು ಮಕ್ಕಳಿಗೆ ಹಸಿವಾಗ್ತದೆ. ಮಸ್ಕ್ ಮೆಲನನ್ನು ಜ್ಯೂಸ್ ಮಾಡ್ತಾ ಇದ್ದೇನೆ. ಎರಡು ಮಸ್ಕ್ ಮೆಲನಲ್ಲಿ ಒಂದು ಮಸ್ಕ್ ಮೆಲನ್ ಇದು ಮಾತ್ರ ಜ್ಯೂಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಬೇಸಿಲ್ ಅಂದರೆ ಕಾಮಕಸ್ತೂರಿ ಇದೆಯಲ್ಲ, ಅದನ್ನು ಕೂಡ ನೀರಲ್ಲಿ ಹಾಕಿಟ್ಟಿದ್ದೆ. ಇದ್ರ ಜೊತೆ ಮಿಕ್ಸ್ ಮಾಡಬೇಕು, ಅದು ಕೂಡ ತುಂಬಾ ತಂಪು. ಕೊಚ್ಚಿನ್ ಬೇಕರಿಯವರ ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು ತುಂಬ ಟೇಸ್ಟ್ ಆಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಮೋಸ ತಗೊಂಬಂದಿದ್ದೇನೆ, ಅದು ಕೇರಳ ಸಮೋಸ. ತುಂಬ ಟೇಸ್ಟ್ ಇರುತ್ತೆ ಅವ್ರದ್ದು ಸಮೋಸ. ಫಿಲ್ಲಿಂಗ್ ತುಂಬಾ ಇರುತ್ತೆ. ಕೆಲವು ಸಮೋಸದಲ್ಲಿ ಫಿಲ್ಲಿಂಗ್ ಸ್ವಲ್ಪ ಕಡಿಮೆನೇ ಇರುತ್ತೆ, ಹೊರಗಡೆದು ಮೈದಾ ಇದೆಲ್ಲ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಫಿಲ್ಲಿಂಗ್ ಜಾಸ್ತಿ ಇರುತ್ತೆ. ಒಂದು ಸಮೋಸಕ್ಕೆ ಫಿಫ್ಟೀನ್ ರುಪೀಸ್ ಆಗುತ್ತೆ. ತುಂಬ ಟೇಸ್ಟ್ ಆಗಿತ್ತು. ಮತ್ತು ಜಿಲೇಬಿ ತಗೊಂಬಂದಿದ್ದೆ ಕೊಚ್ಚಿನ್ ಬೇಕರಿ ಅವರದ್ದೇ, ಅದು ಕೂಡ ಚೆನ್ನಾಗಾಗುತ್ತೆ. ಚಿಕ್ಕ ಚಿಕ್ಕ ಮಿನಿ ಜಿಲೇಬಿ. ಇವಾಗ ಜ್ಯೂಸ್ ಜೊತೆ ಸಮೋಸ ಜಿಲೇಬಿ ರೆಡಿ ಆಗುತ್ತೆ. ನನಗೆ ಮನೆಯಲ್ಲಿ ಮಾಡಿಕೊಡೋದು, ಮನೆಯಲ್ಲಿ ತಿನ್ನೋದು, ಹಾಗೆ ಮನೆಯಲ್ಲೇ ಮಾಡಿ ಕುಡಿಯೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಹೊರಗಡೆದೇನು ಅಷ್ಟು ಇಷ್ಟ ಆಗೋದಿಲ್ಲ, ಮನೆಯಲ್ಲಿ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಎಲ್ಲಾದರೂ ಹೋದರೂ ಹಾಗೆ ನನಗೆ ಮನೆಯಲ್ಲೇ ಮಾಡಿ ತಂದರೆ ಅದು ಏನೇ ಆಗಿರ್ಬೋದು, ಒಂದು ಸಾಂಬಾರು ಅಥವಾ ತಿಳಿ ಸಾರೇ ಆಗಿರ್ಬೋದು, ಮನೆಯದ್ದೇ ಆಗಿದ್ದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ಬೇರೆಯವರು ಮಾಡಿದ ತರಕಾರಿ ಆಗಿರ್ಬೋದು, ಮೀನಾಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು ತುಂಬ ಇಷ್ಟ ಆಗುತ್ತೆ. ಯಾವುದು ಇಷ್ಟ ಇಲ್ಲ ಅಂತ ಆಗೋದಿಲ್ಲ. ನನ್ನ ಮಕ್ಕಳು ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾಯಿದ್ದು. ಇವಾಗ ತಿನ್ನಲಿಕ್ಕೆ ನನ್ನ ಮಗ ಅಂತೂ ರೆಡಿಯಾಗಿ ಕೂತಿದ್ದಾನೆ. ಅವನಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಸಮೋಸಕ್ಕಿಂತ ಫಸ್ಟ್ ಕಾಲ್ ಮಾಡಿರೋದು ಅವನು ಸ್ವೀಟ್.